ಬಸಮಕ್ಕ, ಓ ಬಸಮಕ್ಕ, ಅದೇನಂಗೆ ಮನ್ಯಾಗ? ಐ ಅದೇನವ್ವ, ಯಾರ ಮನ್ಯಾಗ? ಯಾರು ಯಾರು ಬಂದಿರಿ? ಯಾರು? ನಾನೇ ಅವ್ವ, ಲಕ್ಷ್ಮಿ ಇದೀನಿ ನೋಡು. ಬಾ. ಮತ್ತ ಏನ್ ಮಾಡತ್ತಿ ಕೆಲಸ? ಆಗ್ಯದ ಕೆಲಸ ಎಲ್ಲ? ಅಯ್ಯ ಕೊಡಿ, ಇನ್ನ ಕೆಲಸ ಮಾಡತ್ತೀನಿ ನಾನೇ. ಇದು ಇಟ್ ಜಲ್ದಿ ಎಲ್ಲಿ ಕೆಲಸ ಆಗ್ತದ? ಎಲ್ಲ ಮಾಡ್ಬೇಕಲ್ಲ ಮತ್ತ. ಈ ದೊಡ್ಡ ಮನಿ ಅದ, ಆಯ್ತು, ಮನಿ ಕಸ ಬಿಡಬೇಕು, ಅಡಿಗೆ ಮಾಡ್ಬೇಕು, ಬಟ್ಟೆ ಒಗಿಬೇಕು, ಎಲ್ಲ ಮಾಡ್ಬೇಕಲ್ಲ. ಎಲ್ಲ ಆಗ್ತದ ಹೇಳು. ನಿಮ್ಮನೆ ನಂಗೆ ನಾಲ್ಕು ನಾಲ್ಕು ಮಂದಿ ನಾವು, ಹೇಳು. ಅಯ್ಯ, ಅದು ಕರೆ ಅದ್ ಬಿಡ, ಪಾಪ ಒಬ್ಬಕಿನ ಇದೀವಿ, ಎಲ್ಲ ಮಾಡ್ಬೇಕಲ್ಲ, ನಿನ್ಗೂ ಹೈರಾಣ ಆಗ್ತದ. ಮತ್ತ ಅದೇ ಆ ಮೂಲಿ ಮನಿ ರಾಮಪ್ಪ ನಾನೆಲ್ಲ ಆತ ಕೇಳ್ದ ನಿನ್ನೆ, ತಂಗಿ ಒಂದ್ ನಾಲ್ಕು ಮಂದಿ ಇದ್ರ ಟಮಾಟೆ ಹಣ್ಣ್ ಹರಕ್ ಬರ್ರಿ ಅಂತ ಕೇಳ್ದ. ಅದಕ್ಕೆ ನಿನಗೂ ಒಂದಿಟ್ಟು ಕೇಳಿದ್ರಾಯ್ತು, ಬರ್ತಿದ್ದೇನೆ ಅಂತ ಹೇಳಿ ಬಂದೆ ನೋಡು. ಬರ್ತಿದ್ದೇನೆ ಮತ್ತೆ? ಖಾಲಿ ಇದೇನೆ ಮತ್ತೆ ಏನಾದ್ರು ಕೆಲಸ ಅದ ಹೊಲ್ದಾಗ? ಅಯ್ಯ, ಬರ್ತೀನಿ ತೋರ, ಅಲ್ಲೇನ್ ಕೆಲಸ ಇರ್ತದ ಮಣ್ಣಾಗ? ಅದೇ ಹತ್ತಿ ಬಿಡ್ಸೋದೇ ಕೆಲಸ. ಮತ್ತೆ ಆ ಹತ್ತಿ ಹೊಲಕ್ಕೆ ಹೋಗಿ ಮುಳ್ಳು ಚುಚ್ಕೊಂಡು, ಅದು ಚುಚ್ಕೊಂಡು, ಆ ಕಡೆ ತುರ್ಸ್ಕೊಂಡು ಈ ಕಡೆ ತುರ್ಸ್ಕೊಂಡು ಹತ್ತಿ ಬಿಡ್ಸಕ್ಕಿಂತ ಸುಮ್ಮ ಟಮಾಟೆ ಹಣ್ಣ್ ಹರಕ್ ಹೋಗೋದೇ ಪಾಟು. ಒಂದಿಷ್ಟು ಟಮಾಟೆ ಹಣ್ಣಾರ ಬರ್ತಾವ ಮನಿ. ಅದಕ್ಕೆ ಬರ್ತೀನಿ ತೋ. ಅಂದಂಗ ಮತ್ತೆ ಕೂಲಿ ಎಟ್ ಕೊಡ್ತಾನಂತೆ ಅವ? ಅವ ಮೊದ್ಲೇ ಕೆಟ್ಟ ಜಿಪುನ್ ಜಿಪುಣನ. ಮತ್ತೆ ಆಮೇಲೆ ಕೂಲಿ ಗೀಲಿ ಕಡಿಮೆ ಕೊಡಂಗನ ನೋಡ್. ಮತ್ತೆ ಕೇಳಿದಿಲ್ಲ, ಎಟ್ ಕೊಡ್ತೀನಿ ಅಂತ ಹೇಳ ಕೂಲಿ? ಅಯ್ಯ ಯವ್ವ, ನಾ ಕೂಲಿ ಕೇಳಿಲ್ಲ ನೋಡವ ಯವ್ವ. ಕೇಳ್ತೀನಿ ತೋ ಅಂದ್ರೆ ಮತ್ತೆ ಕೇಳಿದ್ಮೇಲೆ ಹೋಗ ಮಂದೆ ಏನ್ ಮತ್ತೆ ಅವ್ನ ಹೊಲಕ್ಕ? ಹೂನ ಯವ್ವ, ಮೊದಲು ಕೂಲಿ ಕೇಳಿ. ಅವ ಹೋಸಲ ಹೊಲಕ್ಕೆ ಕರ್ಕೊಂಡು ಹೋಗಿದ್ದೆ ಹಿಂಗೆ ಹತ್ತಿ ಬಿಡ್ಸಕತ್ತೆ ಕರ್ಕೊಂಡು ಹೋಗಿ 300 ರೂಪಾಯಿ ಕೊಡ್ತೀನಿ ಅಂತ ಹೇಳಿ, ಆಮೇಲೆ ನಾ ಯಾಕೆ 300 ರೂಪಾಯಿ ಕೊಡ್ಲಿ, 200 ರೂಪಾಯಿ ನಡೀತದ, 200 ರೂಪಾಯಿನೇ ಕೊಡ್ತೀನಿ ಅಂತ ಹೇಳಿ ಅದು ಮುಂದೆ 2 ತಿಂಗಳ ಮೇಲೆ ಕೊಟ್ಟಾನೆ ಯವ್ವ ಅಂತವನವ. ಸುಮ್ಮ ಏನೋ ಒಂದಿಷ್ಟು ಟಮಾಟೆ ಹಣ್ಣು ಬರ್ತಾವ ಮನಿಗೆ. ಎಲ್ಲಿ ಹತ್ತಿ ಬಿಡ್ಸಕ್ ಹೋಲತ್ತೆ ಬಂದಂಗಟ್ಟೆ ಅವ್ನ ಹೊಲಕ್ಕೆ, ಇಲ್ಲಾಂದ್ರೆ ನಾನು ಹೊಲಕ್ಕೆ ಬರ್ತಿದ್ದಿಲ್ವ ಯವ್ವ? ನೀ ಕೇಳವ ಯವ್ವ ಮೊದಲು. ಕೂಲಿ ಕೇಳಿ ಮೊದಲು, ಕೂಲಿ ಕೇಳು, ಆಮೇಲೆ ಬರ್ತೀನ. ಸುಮ್ಮನೆ ಹೋಗಿ ಆಮೇಲೆ ಕೂಲಿ ಕೊಡ್ಲಿಲ್ಲ ಅಂದ್ರೆ ಎದಕ್ಕೆ ಬಂತವ ಯವ್ವ? ಕೇಳಿ. ಅಯ್ಯ, ಹಂಗಂತೀವಿ, ಆಯ್ತು ಅಂದ್ರ ನಾ ಈಗ ಹೋಗ್ತೀನಂತ ಈ ಕಡೆ. ಹೋಗಿ ಆತನ ಮನೆ ತಕ ಹೋಗಿ ಕೇಳ್ತೀನಿ, ಕೂಲಿ ಕೇಳ್ತೆ, ನಿನ್ ಫೋನ್ ಹಚ್ಚಿ ಹೇಳ್ತೀನಂತ. ಮತ್ತೆ ಬರಕತ್ತೆ ಅಂತ. ಮತ್ತೆ ಮತ್ತೆ ಯಾರನ್ನ ಸಿಗ್ತಾರೆ? ಮತ್ತೆ ಇನ್ನೊಂದ್ ನಾಲ್ಕು ಮಂದಿ ಕೇಳೋಣವ. ಮತ್ತೆ ಇನ್ನೊಂದು ನಾಲ್ಕು ಮಂದಿ ಯಾರನ್ನ ಬೇಕಲ್ಲ, ಮತ್ತೆ ಸಿಗ್ತಾರೆ ಮತ್ತೆ? ಆಯ್ತು, ಹಂಗೆ ಮಾಡು. ಹೋಗಿ ಕೇಸಿಂದ ಫೋನ್ ಹಚ್ಕೆ ಹೇಳು, ಬರ್ತೀನಂತ. ಮತ್ತೆ ಇನ್ನೊಂದ್ ನಾಲ್ಕು ಮಂದಿ ಬೇಕಂದ್ರ ಇಲ್ಲಿ ಯಾರು ನೋಡ್ ಮತ್ತೆ, ಲಲಿತಾಳ, ಮಲ್ಲಮ್ಮಳ, ಮೀನಾಕ್ಷಳ, ಕರಿ ಮತ್ತೆ. ಅವ್ರ ನಾಲ್ಕು, ಅವ್ರ ಮೂವರ ಆತರ, ನಾವ್ ಬೇಕಿ ನಾಲ್ಕು ಮಂದಿ, ನೀವು ಬೇಕು ಐದ್ ಮಂದಿ ಆತೀವಿ ಮತ್ತೆ. ಸಾಕಲ್ ಮತ್ತೆ. ನಾಲ್ಕು ಮಂದಿ ಹೇಳಂತೀವಿ, ಮತ್ತೆ ಐದ್ ಮಂದಿ ಹೋಗ್ತೀವಿ, ಸಾಕ್ತು. ಅಯ್ಯ, ಆಯ್ತು ತರುವ ಬಸಮ್ಮ, ಹಂಗೆ ಮಾಡ ಮತ್ತೆ. ಅಂದ್ರೆ ನಾ ಹೋಲಿ ಅಂದ್ರೆ ಮತ್ತೆ ಫೋನ್ ಹಚ್ಚಿ ಹೇಳ್ತೀನಿ. ಮತ್ತೆ ಮುಂಜಾನೆ ಜಲ್ದಿ ಬರ್ರಿ ಓಯ್ವ. ಮತ್ತೆ ಆಮೇಲೆ ಅವ ತಡಾಗಿ ಬಂದ್ರೆ ಅಂದ್ರೆ ಮತ್ತೆ ಬೈಕೋತ್ ಕೊಡಂಗನವ, ಜಲ್ದಿ ಬರ್ರಿ. ಹಾ, ಅಯ್ಯ ಆಯ್ತು ಹೋಗು. ಅಲ್ಲ ಕೊಡಿ, ಒಂದ್ ಚಾರ ಕುಡ್ದು ಹೋಗತ್ತೆ, ಕುಂದ್ರ ಮತ್ತೆ ಅಂತಲ್ ಹಂಗೆ. ಅಯ್ಯ ಎಲ್ಲ ಬಿಡವ, ಎಲ್ಲಿ ಚಾ ಕುಡ್ಕೋತ್ ಕೂಲಿ, ಚಾ ಕುಡ್ಕೋತ್ ಕೂತ್ರ ಮತ್ತವ ಎಲ್ಲರ ಹೋಗಂಗನ. ಸುಮ್ ಕೂಲಿ ಕೇಳ್ತೀನಿ, ಮತ್ತೆ ಆಮೇಲೆ ಕೂಲಿ ಕಡಿಮೆ ಕೊಟ್ರೆ ಮೇಲೆ ನಿನ್ನ ಕೊಡಿ ಒಯ್ದು, ಮತ್ತೆ ನೀ ನನಗೆ ಬೇಕು ನಿಂದಿರ್ತಿ ಅದಕ್ಕೆ. ಓಕೆ, ಕೇಳ್ಕಿಸಿನ್ ಫೋನ್ ಹಚ್ತೀನಿ ಜಲ್ದಿ. ಮತ್ತೆ ನಾಳೆ ತಯಾರಾಗಿ ನೋಡುವ, ಮರಿಬೇಡ. ಹಾ, ನಾ ಬರ್ಲಿ ಅಂದ್ರ. ಹಾ, ಏ ವಾ, ಎಸ್ಸರಾಗ ನೋಡು ಏವ ಟಮಟೆ ಹಣ್ಣು. ರಾಮಪ್ಪಣ್ಣನ ಹೊಲ ಭಾರಿ ಅದ್ ಬಿಡವ ಯವ್ವ. ಈ ಸಲ ಏನ್ ಭಾರಿ ಅದ ರಾಮಪ್ಪಣ್ಣಗ, ಲಾಟ್ರಿ ಹೊಡೆದನವ ಅಂದ್ರ. ಹಾ, ಹೌದ್ ನೋಡ ಕೊಡಿ, ಎಷ್ಟಾಗ ನೋಡ್ ಟಮಾಟೆ. ಅಲ್ಲ, ಏನೇ ಇವು ರಾಶಿ ರಾಶಿ ಮೆತ್ಕೊಳ ಮೆತ್ಕೊಳ ಏ ತಾಯಿ, ಇಷ್ಟು ಟಮಾಟೆ ಹಣ್ಣು ಯಾವಾಗರೆ ಮಾನೇನ ಕೋಡಿ ಒಯ್ದು. ಕೈ ಬಿದ್ದೋತವ ಯವ್ವ. ನಾ ಎಲ್ಲಿ ಅಲ್ಲೊಂದ್ ಇಲ್ಲೊಂದ್ ಇದ್ರಬೇಕು ಬಿಡು, ಹರಿದ್ರಾಯ್ತತ್ ಬಂದೆ ಯವ್ವ ತಾಯಿ. ಏನು ಬಳ್ಕೊಳಂಗಾವಲ್ಲ ಇವು, ಹರವಿಲ್ಲ ಇವು.
ಕರೆ ನೋಡಿ ಲಲಿತಾ, ಬರ್ಕೊಳಂಗೆ ಅವ ಇವೇ ನೀವು ತಾಯಿ ಇವನೇ ಯವ್ವ ರಾಮಪ್ಪ ಇಟ್ಟಾದತ್ತು ಗೊತ್ತಿತ್ತಂದ್ರ ನಾ ಏನ್ 300 ರೂಪಾಯಿ ಬರ್ತಿದ್ದೇವ ಯವ್ವ, 500 ರೂಪಾಯಿ ಕೇಳ್ತಿದ್ದೆ. ಇವೇ ನೀವು ಹರೆಯವ ಇವು ಬಳೆಯವ ಇವು ಬಳೆಯವು. ತಾಯಿ ಏನೇ ಯವ್ವ, ಬಾರಿ ಬಿಡವ ರಾಮಪ್ಪಣ್ಣಂದು ಏನೇ ಸಲ. ಅಂದಂಗ ಮತ್ತೇನವ ಯವ್ವ, ಅಡಿಗೆ ಏನ್ ಮಾಡಿದೆ ಬಸ ಲಲಿತಾ? ಅಯ್ಯ ಏನ್ ಮಾಡ್ಲೆ ಯವ್ವ, ರೊಟ್ಟಿ ಚೌಳಿಕಾಯಿ ಪಲ್ಯ ಮಾಡಿ ನೋಡುವ ಯವ್ವ. ಮತ್ತ ನಿಂದೇನಾಗ್ಯದ ಅಡಿಗೆ? ಐ ತೆಗಿ, ಅಲ್ಲೆಲ್ಲ ಅಡಿಗೆ ಮಾಡಿ ಅಡಿಗೆ ಮಾಡ್ಕೊತ ಕೂತ್ರ ಟೈಮ್ ಆಗ್ತದೆ ಕೇಸಿಂದ ಸುಮ್ಮ ಬಡ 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 ಚಾ ಮಾಡ್ದೆ. ಚಾ ಮಾಡ್ಕೆ ಅದೇ ಒಂದು ಚಾ ಕುಡಿಕೆ ಬಂದೆ ನೋಡುವ ಯವ್ವ. ಹೆಂಗೂ ನೀವೆಲ್ಲ ತಂದಿರ್ತಿರಲ್ಲ ಬುತ್ತಿ, ಉಂಡ್ರಾಯ್ತು ಆ ಕಡೆ, ನೀವೇನೇನು ಹೊರಗೆ ನೋಡಿರೇನು ಅಂತಂದು ಬಂದೆವ ಯವ್ವ.
ಏವ ಬಸವ, ಅಡಿಗೆ ಮಾಡೋಕ್ಕಾಗಿಲ್ಲ ನೀವು ನಿನಗ? ಚಾ ಕುಡ್ದು ಬಂದಿನ ಅಂತ ಹೇಳ್ತಲ್ಲ ಯವ್ವ ತಾಯಿ. ಏನು ಅಂತ ಬರಿ ಗಳಿಸ್ತೆ ಯವ್ವ? ಇರಾಕ್ ಒಬ್ಬಕಿದ್ದಿದಿ, ಎತ್ತರ ಗಳಿಸ್ಬೇಕಂದಿದ್ದಿ, ಯಾರಿಗಿಡ್ತೇವ ಗಳಿಸಿ ಗಳಿಸಿ? ಒಂದಿಟ್ಟು ಅಡಿಗೆ ಮಾಡೋಕ್ಕಾಗಲ್ಲನು? ನಾವು ಬುತ್ತಿ ತರ್ತೀವತ್ತ ಉಣಕ್ ಬಂದಾಳ ಅತ್ತಿಕ್ಕಿ. ಭಾಳ ಚೆನ್ನಾಗಿದ್ದಿತ್ತು ಯವ್ವ. ಮಂದಿದೆ ಉಂಡು ಮಂದಿದೆ ಬಾರ್ಸಾಕಿ. ನಿನ್ನ ಕೋಡಿ ಒಯ್ದು ಒಂದಿಟ್ಟು ಅಡಿಗೆ ಮಾಡಕ್ಕೇನೆವ್ವ? ಚಂದ ಕಮ್ಮಗೆ ಅಡಿಗೆ ಮಾಡ್ಕೊಂಡು ಯವ್ವ. ಯವ್ವ ತಾಯಿ, ಗಳಿಸ್ ಕೇಸಿಂದ ಎಲ್ಲಿ ಇಡ್ತಿದಿ?
ಅಯ್ಯ ಬೋಳಿ, ನಾನು ನಿಂದು ಬುತ್ತಿ ಉಣ್ತೀನಿ ಅಂತ ಹೇಳಿ ತಗೋ. ನಾನು ಲಕ್ಷ್ಮಿ ಬುತ್ತಿ ಉಣ್ತೀನಿ ಅಂತ ಹೇಳಿನಿ. ಆಕಿ ನನಗೆ ಹೊಲಕ್ಕೆ ಕರ್ಲಕ್ ಬಂದಾಳ, ಆಕಿ ಉಣ್ತೀನಿ, ನಿಂದೆ ಉಣಂಗಿಲ್ಲ. ನಾ ಯಾರಿಗನ ಗಳಿಸ್ತೀನಿ ಯಾರಿಗನ ಬಿಡ್ತೀನಲ್ಲ, ನಿನ್ಗೆ ಯಾಕೆ ಬೇಕಾಗ್ಯದ ಅದೆಲ್ಲ ತಗೊಂಡು ನೀ ಏನ್ ಮಾಡ್ತೀನಿ? ನಾನು ಜುಟ್ನತ್ತಿ ಒಯ್ದು ಜುಟ್ಲನ ಕಿತ್ತ ನಿಂದು ಮತ್ತೆ ನೋಡ್, ಮತ್ತೆ ಬಾಳ್ ಮಾತಾಡ್ದಂದ್ರ ಏನ್ ಬಾಳ್ ಮಾಡಿ ಮಾಡಿ ಹಾಕಿದ್ ನನಗೆ ನೀನು. ನಾ ಯಾರಿಗಾರ ಗಳಿಸ್ತೀನಿ ಯಾರಿಗಾರ ಬಿಡ್ತೀನಿ, ನಿನ್ಗೆ ಯಾಕೆ ಬೇಕಂತ ನೀ ಏನ್ ಮಾಡ್ತೀನಿ? ನೀನ್ ಎಟ್ಟದ ಅಟ್ಟು ನೋಡ್ಕೊನಿ, ಬಾಳ್ ಮಾತಾಡ್ ಬನ್ನಿ. ಏನು ಟಮಾಟನ್ ಹರಕ್ ಬಂದಿದ್ದಿ? ಟಮಾಟನ್ ಹರಿ. ಊರ್ ಕೂಲಿ ಮಾಡ್ಕೊತ ದಿಮಾಕ್ ಮಾಡ್ತಾ ಇಲ್ಲ ನನ್ ಮುಂದೆ.
ಅಯ್ಯಯ್ಯ ಬೋಳಿ, ನಾ ಕೂಲಿ ಮಾಡ್ತೀನಿ, ನೀ ಏನು ಗೋಡ್ಕಿ ಮಾಡ್ತೇನೆ ಇಲ್ಲಿ? ನೀನು ಕೂಲಿ ಮಾಡಕ್ಕೆ ಬಂದಿದ್ದಿ. ಭಾಳ ನಾಟಕ ಮಾಡ್ತಕ್ ಬಂದಾಳ ಇಲ್ಲಿ ನಾಟಕ ನನ್ನ ಮುಂದೆ. ನಾಟಕ ನೋಡಿ ಎಲ್ಲ ನಾಟಕ ನೋಡಿ, ನನಗೇನು ಗೊತ್ತಿಲ್ಲ ನಿಂದು. ಅಯ್ಯ ಒಂದಿಟ್ಟೆ ಪಲ್ಯ ಕೊಡ್ರಿ, ಅಯ್ಯ ಒಂದಿಟ್ಟೆ ಹಿಂಡಿ ಕೊಡ್ರಿ ಅಂತ ಕೇಸಿಂದ ಆಜು ಬಾಜು ಮನ್ಯಾಗ ಹಿಂಡಿ ಪಲ್ಯ ಇಸ್ಕೊಂಡ್ಕೆ ಉಣಾಕಿ ನೀನು. ಇನ್ನ ಏನು ಭಾಳ ಮಾಡಿ ಹೆಸರಾಗಿದ್ದಿ ಎಲ್ಲರಿಗೂ. ನಿನ್ನ ಕೋಡಿ ಒಯ್ದು ನಿಂದು ಒಂದು ಜನ್ಮ, ನನ್ನ ಜನ್ಮ ಜನ್ಮಕ್ಕಿಟ್ಟು ಬೆಂಕಿ ಹಾಕ ಒಯ್ದು ಏನು ಮಾನಿಗೆಟ್ ಹೆಂಗ್ಸಾಗಿ ಯವ್ವ ತಾಯಿ, ಚಂದ ಕಾಣ್ತದೆ ನೀವು ನಿನಗೆ ಮಂದಿ ಮುಂದೆ ಎಲ್ಲ ಬೇಡ್ಕೊಂತಿಲ್ಲ ಹಂಗ.
ಯಾವತ್ತೆಲ್ಲ ನಿನಗೆ ಹೇಳ್ಬೇಕಿ ನಾ ಮಂದಿ ಮುಂದೆ ಬೇಡ್ಕೊಂತಿತ್ತೀನಿ ಅಂತ ಕೇಸಿಂದ ಯಾವಕಿನ ಮನೆ ಪಲ್ಯ ಇಸ್ಕೊಂಡಿನಿ, ಯಾವಕಿನ ಮನೆ ಹಿಂದೆ ಇಸ್ಕೊಂಡಿನಿ? ಯಾವಾಗ ಹೇಳ್ಬೇಕಿ ನಿನಗೆ? ಬಾಯ್ ಕರ್ಕೊಂಡ್ ಬಾ ನನ್ನ ಮುಂದೆ ಮಾಡ್ತೀನಂತ ಕಿಗಿ. ಯಾವಾಗ ಹೇಳ್ಬೇಕಿ ನಿನಗೆ ಪಲ್ಯ ಇಸ್ಕೊಂಡಿನಂತ ಅದು ಇಸ್ಕೊಂಡಿನಂತ? ಎಂದಾರ ಕೇಳಿ ನಿನಗ? ನಿನ್ ಮೈ ಬಂದಿದ್ದೆ ನಾನು ಕೇಳಕ್? ಏನ ಹೊಲ್ದಾಗ ಒಂದಿಟ್ಟು ಒಬ್ರಿಗೊಬ್ರು ಉಣ್ತೀವಿ, ಅದಕ್ಕೆ ಇವತ್ತೊಂದಿನ ಬಿಟ್ಟು ಬಂದೀನಿ. ಏನ ದಿನ ಬಿಟ್ಟು ಬರ್ತೀನಿ ಏನ್ ಬುತ್ತಿ? ಬಾ ನೀನ ತಂದು ಹಾಕಿದ್ ನೋಡ್ ನನಗ ಎಲ್ಲ ಕಡೆ. ನಿನ್ನ ಊರ್ ಹರಿಸು ಎಲ್ಲ ಹರಿಸು. ನಿನಗ ಟಮಾಟನ ಹರಿಲಕ್ಕೆ ಕರಿತಿದ್ದಿಲ್ಲ, ನಾನೇ ಹೋಲ್ ಬಿಡು ಅಂತ ಹೇಳಿ ಲಕ್ಷ್ಮಿಗೆ ಹೇಳಂದೆ, ಅದಕ್ಕೆ ಹೇಳಲಕ್ಕಿ. ಇಲ್ಲಾಂದ್ರೆ ನಿನ್ಗೆ ಯಾಕೆ ಹೇಳ್ತಿದ್ಲಕ್ಕಿ?
ಅಯ್ಯಯ್ಯ ಸೋಗ್ಲಾಡಿ, ಸುಮ್ ಕುಂದ್ರೆ ಅವ್ವ ಸಾಕು. ಲಕ್ಷ್ಮಿ ನೀ ಹೇಳಿದ್ರು ಹೇಳ್ತಿದ್ಲು, ಹೇಳಿ ಅಂದ್ರು ಹೇಳ್ತಿದ್ಲು. ಕೆಲಸ ಮಾಡ್ತೀನಿ ಹೇಳ್ತಾಳ, ಅದಾಗ ಏನದ ನಾ ಆಕಿ ಹೇಳ್ತೀನಿ, ಆಕಿ ನನಗೆ ಹೇಳ್ತಾಳ. ನೀ ಏನು ನಡ್ಬರ್ಕ ಅಳ್ಳಾಡ್ಸಕ್ ಬರೋದಿಲ್ಲಿ, ಸುಮ್ ಕುಂದ್ರು, ನೀನ್ ಎಟ್ಟದಟ್ಟು ನೋಡ್ಕೋ. ಊರ್ ಮಂದಿನೇ ಹೇಳ್ತಾರೆ ನಿಂದು, ಊರ್ ಮಂದಿನೇ ಅಂತಾರೆ ನಿನಗ. ಅಯ್ಯ ಆಕಿನೇ ಬಸ್ಸಮ್ಮ ಒಂದು ಒಂದು ರೊಟ್ಟಿ ಮಾಡಲ್ಲ, ಒಂದು ಪಲ್ಯ ಮಾಡಲ್ಲ, ಒಂದು ಹಿಂಡಿ ಕೊಟ್ಟಲ್ಲ, ಏನಿಲ್ಲ, ಹೊಲಕ್ಕೆ ಬಂದ್ರು ಹಂಗೆ ಬರ್ತಾಳೆ ಅಂತೇಳಿ ಎಲ್ಲಿ ಯಾವ ಹೊಲಕ್ಕೆ ಹೋದ್ರು ಇದೇ ಮಾತೆ ಮಾತಾಡ್ತಾರೆ. ಹೇಳಕ್ ಬಂದಾಳ ಇಲ್ಲಿ ಏನು ಭಾರಿ ಮಗ ನೀನ ಹೋಗು.
ಯಾಕೆ ಹೋಲಿಲ್ಲ ಹರಸು, ನೀ ಹೋಗು. ನಾ ಯಾಕೆ ಹೋಲಿ? ಹೊಲಕ್ ಬಂದಿಲ್ಲ, ಟಮಾಟನ್ ಹರಿಲಕ್ ಬಂದಿ, ಟಮಾಟನ್ ಹರಿತೀನಿ, ಹೋಗು ನೀನು ಬೇಕಿತ್ತಂದ್ರ.
ಅಯ್ಯ ಬಿಡ, ನಿನ್ನಂತ ಹೆಂಗಸಿನ ಜೋಡಿ ಏನು ಜಗಳ ಮಾಡೋದದ. ನಡಿಯವ ಯವ್ವ ಲಕ್ಷ್ಮಿ, ನಾ ಆ ಕಡೆ ಹೋಗಕ್ಕೆ ಬಿಡಿಸ್ತೀನಿ ಯವ್ವ. ಇಲ್ಲ ಬಿಡಿಸ್ಕೊಂಡು ಈಕಿನ ಬಾಜುನೆ.
ಏ ಹೋಗ ಹೋಗು, ಬಿಳಿ ಕೂದ್ಲಕ್ಕಿನಿ ನಿಂದೇನು, ನಾನು ಈ ಕಡೆ ಹೋಗಿ ಬಿಡಿಸ್ತೀನಿ, ಏನ್ ಬಾಜು ಹಾಕಿ ಬಿಡಿಸ್ತಾ.
ಯವ್ವ ಲಕ್ಷ್ಮಿ, ಈಗ ಇನ್ನೊಂದ್ಸರ್ತಿ ಈಕಿ ಕರೆದಂದ್ರ ನನಗೆ ಕರಿಬೇಡ ನೋಡವ. ಹಾಂ, ಇಂಥ ಹೆಂಗ್ಸೇನ ಏನೇನ ಕೋಡಿ ಒಯ್ದು ಏನೋ ಒಂದು ಮಾತು ಸುಮ್ಮ ಅಂದ್ರ ಎಟ್ಟು ಪರಿ ಜಗಳ ಮಾಡ್ತಾಳ, ಹೆಂಗೆ ಮಾಡ್ತಾಳು ಅಂತ ಪರಿ ಹೊಡಿತ್ ನೋಡ್ ಕಪಾಳಕ್ಕ. ಅಲ್ಲ ಹರಸು, ಅಲ್ಲ ಹರಸು, ಊರು ಹರಸು. ಇಂಥ ಹೆಂಗಸರ ಜೋಡಿ ಏನು ಮಾತಾಡೋದಿರ್ತದ? ಇನ್ನೊಂದ್ಸಲ ಕರಿಬೇಡ ನೋಡವ ನೀನು. ಹ್ಞೂ, ಏನ ನೀ ಕರ್ದೆ ಅಂತ ಹೇಳಿ ಸುಮ್ಮನೆ ಇಲ್ಲ ಅಂದ್ರೆ ನಾ ಇರ್ತೀವಿ, ವಾಪಸ್ ಹೋಗ್ಬಿಡ್ತಿದ್ದ ಕಡೆ.
ಅಯ್ಯ ಹೋಲ್ ಬಿಡು ಮಲ್ಲಮ್ಮಕ್ಕ, ಯಾಕೆ ಹಂಗೆ ಮಾಡ್ತಿದ್ದಿ? ಹಂಗೆ ಮಾತಾಡ್ತಾಳ ಆಕಿ, ಏನ್ ತಂದಿದ್ದಿ? ಬಸಮ್ಮ ಒಂದು ನೋಡಿದೆ ಅದ ಚಟ ಗೊತ್ತಿದೆ ಅದ, ಮತ್ತೆ ಕನಕ್ ಹೋಗಿದಿ. ಇಲ್ಲ ಬಿಡು. ಬಾ, ಟಮಾಟನ್ ಹರಮ್. ಮತ್ತ ರಾಮಪ್ಪನ್ ಬಂದಂದ್ರ ಹೊಲ ಜಗಳ ಆಡ್ಕೊಂಡು ನಿಂತಿರೇ ನಾವು ಅಂತ ಕೇಳ್ತಾನ. ಬಾ ನೋಡ ಲಲಿತಾ ಹೆಂಗ್ ಮಾತಾಡ್ತಾಳ. ಅಲ್ಲ, ನಾ ಏನು ಅಂತ ಬರೀ ಅಡಿಗೆ ಮಾಡ್ಲಿಕ್ಕಿಲ್ಲ? ಏನ್ ಈಕಿನ ತಂದು ಮಾಡಿ ನನಗೆ ಉಣ್ಸಾಳ ತಿನ್ಸಾಳ ಅನ್ನೋರಂಗ್ ಮಾತಾಡ್ತಾಳ. ಅಲ್ಲ, ನಾ ಎಂದೂ ಅಡಿಗೆ ಮಾಡಿಲ್ಲ, ನೀನು ನಮ್ಮ ಮನೆ ಮಾಜಿನೇ ಇದೀವಿ. ಏ ಸಲ ಮಾಡ್ಕೊಟ್ಟಿಲ್ಲ ಹೇಳ ನೀನ ಕೊಡಿ. ಮಾಡಿಲ್ಲ ನಾ ಏನು? ಅಯ್ಯ ಎಲ್ಲ ತಗೋ, ಹಂಗೆ ಮಾತಾಡ್ತಾರ ಒಬ್ರಿಗೊಬ್ರು. ಅವೆಲ್ಲ ತಲೆ ಹಾಕೋಬಾರ್ದವ. ನೀನು ಯಾಕೆ ಹೊಡಿಲಕ್ ಹೋಗಿದ್ದೆ ಕಿಗಿ? ಹೊಡಿತಾರನ ಯಾರನ? ನಿನ್ನ ಇದು ಎಲ್ಲ ತಗೋ. ಅಯ್ಯ ನೀ ಸುಮ್ಕೊಂಡ್ರು, ನಿನಗೇನು ಗೊತ್ತದ? ಇಂಥ ರಂಡರ್ಗಿ ಹಿಂಗೆ ಮಾತಾಡ್ಬೇಕು, ಇಲ್ಲಾಂದ್ರ ತಲೆ ಮೇಲೆ ಕುಂದಿರ್ತಾರ ತಲೆ ಮೇಲೆ. ಅವಾಗಿಂದ ಅವಾಗೆ ಕೈಯಾಗ ಕೊಡ್ಬೇಕು ಇವರಿಗೆ, ಅಂದ್ರೆ ಗೊತ್ತಾಗ್ತದ, ಇಲ್ಲಾಂದ್ರೆ ಹಂಗ ಗೊತ್ತಾಗ್ತದ. ನಿನಗೇನು ಗೊತ್ತದ, ಸುಮ್ಕೊಂಡ್ರು. ಇವ ಆಯ್ತು ತರವ ಇವ, ಏನಾರ ಮಾಡ್ರಿ, ನಿನ್ ಬಾಯಿಗೂ ಹತ್ತಕ್ಕಾಗಲ್ಲ, ಆಕಿನ ಬಾಯಿಗೂ ಹತ್ತಕ್ಕಾಗಲ್ಲ. ಏನ್ ಬೇಕಾದ್ ಮಾಡುವ ಇವ. ನಡಿ, ಟಮಾಟನ್ ಹರಮ್. ರಾಮಪ್ಪನ್ ಬಂದಂದ್ರ ಮತ್ತ ಈಗ ಎಲ್ಲರಿಗೂ ಸೇರ್ಸ್ಕೆ ಮನಿ ಕಳಿಸ್ತಾನ ಮತ್ತವ. ಹರದ್ ಬಿಡ್ಕೆ ಜಗಳ ಮಾಡ್ಕೊಂಡು ನಿಂತಿರ ನೀವು ಅಂತಂತಾನ. ನಡಿಯವ ಬಾ. ಏ ಲಕ್ಷ್ಮಿ ಬಾರವ ಇವ, ನೀ ಈ ಸಲ್ತೋ ನಾ ಈ ಸಲ್ತೋತೀನಿ, ಬಸಮ್ಮ ಕಡೆ ಸಾಲ್ತೋತ ಬಾ. ಹ್ಞೂ ನಡಿ. ಇವ್ರಿಗೆ ಕರ್ಕೊಂಬಂದ್ ತಪ್ಪಿಗೇನ ಅಂತಲ್ಲ, ಮತ್ತೆ ನಾಳೆ ನನಗೆ ಮರ್ಬೇಡ ನಂಗನವ. ಎಲ್ಲಿ ಜಗಳ ಮಾಡ್ಕೊತ ನಿಂದಿರ್ತೀರಿ, ಬರೇ ಬರ್ಬೇಡ ಅಂತ ನಂಗನವು. ಮತ್ತೆ ಮನೆಗೆ ಒಂದಿಷ್ಟು ಟಮಾಟನಾರ ಆತಾವ್. ಇಲ್ಲಿ ಬಿಡ್ಕೆ ಇಲ್ಲ ಅಂದ್ರೆ ಮತ್ತೆ ಹತ್ತಿ ಹೊಲಕ್ಕೆ ಹೋಗಿ ಹತ್ತಿ ಬಿಡಿಸ್ಬೇಕಾಗ್ತದ ಉರಿ ಉರಿ ಬಿಸ್ಲಾಗ. ಅದಕ್ಕೆ ಎದಕ್ ಬೇಕಾಗ್ಯಲ್ವಾ? ಊರ್ ಸುದ್ದಿ ಊರ್ ಚಿಂತೆ ಮಾಡಿ ಮುಲ್ಲ ಸರ್ಗಿದಂತ ಕಂಗಾಯ್ತು ನಮ್ಮದನು. ಬಾ ಬಿಡ್ಸಂಬ ಹರೆಂಬ. ಅದೇವ ಬಸಮ್ಮ, ಹರಿ ತೋ ಬುಡ್ಡಿ ತೋ. ನೋಡಿದ್ರಲ್ಲ ನಾವು ಹೆಂಗ ನಮ್ಮ ಹಳ್ಳಿ ಹೆಂಗಸರು ಹೆಂಗ ಜಗಳ ಮಾಡ್ತಾರ ಅಂತ ಹೇಳಿ ಸಣ್ಣ ಸಣ್ಣ ಮಾತಿಗ್ನು. ಇನ್ನ ಈ ಟಮಾಟೊ ಹಣ್ಣ ಹೊಲದಾಗ ಏನ ನಾವು ಭಾಳ ಮಂದಿದು ಮಾತಾಡೋರಿವಿ. ಏನೇನ್ ಮಾತಾಡ್ತೀವಿ ಅಂತ ಹೇಳಿ ನೀವು ನೋಡ್ಬೇಕಂದ್ರ ಹಿಂಗೆ ನಮ್ಮ ವಿಡಿಯೋ ನೋಡ್ತೀರಿ. ಮತ್ತೆ ನಮ್ಮ ವಿಡಿಯೋ ಹೆಂಗ ಅನ್ಸ್ತಂತ ಹೇಳಿ ಜರ ಕಮೆಂಟ್ನಾಗ ತಿಳಿಸ್ರಿ. ಹಂಗೆ ಏನಾರ ಸ್ಪೆಷಲ್ ಆಗಿ ಹೇಳ್ಬೇಕಾಗಿತ್ತಂದ್ರ ಅದನ್ನು ಹೇಳ್ರಿ ಕಮೆಂಟ್ನಾಗ. ಮತ್ತೆ ವಿಡಿಯೋ ನೋಡಿದ್ಮ್ಯಾಗ ಲೈಕ್ ಮಾಡ್ರಿ, ಒಂದಿಟ್ಟು ಲೈಕ್ ಬಟನ್ ಒತ್ತಿರಿ. ಏನ್ ಆಗಂಗಿಲ್ರಿ ಲೈಕ್ ಬಟನ್ ಒತ್ತಿದ್ರ, ರೊಕ್ಕ ಏನ್ ಖರ್ಚಾಗಲ್ರಿ ಅದಕ್ಕೇನು. ಹಾ ರೀ, ಲೈಕ್ ಬಟನ್ ಒತ್ತಿರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ನಿಮ್ಮ ಮನೆ ಮಂದಿ ಎಲ್ಲರಿಗೂ ಹೇಳ್ರಿ ನಮ್ಮ ವಿಡಿಯೋ ನೋಡಕ. ಹಾ ರೀ.